ಪುತ್ತೂರು ಮಹಾಲಿಂಗೇಶ್ವರ ದೇವರ ರಥೋತ್ಸವ ಸಮಯದಲ್ಲಿ ಶ್ರೀ ಮಹಾಲಿಂಗೇಶ್ವರ ದೇವರ ಹೆಸರಿನಲ್ಲಿ ರಶೀದಿ ಮಾಡಿಸಿ ಪೂಜೆ ಮಾಡಿ ಪ್ರಸಾದ ತೆಗೆದುಕೊಂಡು ಹೋದ ಮಾಜಿ ಶಾಸಕ ಸಂಜೀವ ಮಠಂದೂರು ಅವರು ರಶೀದಿ ಮಾಡಿಸಿದ ಹಣವನ್ನ ಕೊಡದೆ ಮಹಾಲಿಂಗೇಶ್ವರ ದೇವರಿಗೆ ವಂಚನೆ ಮಾಡಿ ಇದೀಗ ದೇವರ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ ಎಂದು ಶಾಸಕ ಅಶೋಕ್ ರೈ ಆರೋಪಿಸಿದ್ದಾರೆ.
ಇದೇ ಸಂಜೀವ ಮಠಂದೂರು ರಥ ಪೂಜೆ ಆಯ್ತಲ್ಲ, ರಥ ಪೂಜೆಗೆ 25,000 ರೂಪಾಯಿ ರಸೀದಿ ಮಾಡಿಕೊಂಡು ಪ್ರಸಾದ ತಕೊಂಡು ಹೋಗಿದಾರಲ್ಲ, ಇವತ್ತಿನವರೆಗೆ ದುಡ್ಡು ಕೊಟ್ಟಿದಾರ? ಕೇಳಿ ಅಲ್ಲಿ, ಇವತ್ತಿನವರೆಗೆ 25,000 ರೂಪಾಯಿ ದುಡ್ಡು ಕೊಟ್ಟಿದಾರ? ಇವರು ಧರ್ಮದ ಬಗ್ಗೆ ಮಾತಾಡ್ತಾರಲ್ಲ, ಇವರು ಮಹಾಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ಮಾತಾಡ್ತಾರಲ್ಲ, ಇವರು ಆ ದೇವಸ್ಥಾನದ ಬಗ್ಗೆ ಮಾತಾಡ್ತಾರ. ದೇವಸ್ಥಾನದ ಜಾಗವನ್ನು ಒಳಗಾಕಿದವನು ಯಾರು ಸ್ವಾಮಿ? ಮುಖದಲ್ಲಿ ಚರ್ಮ ಇದೆಯಾ? ನಾನು ಯಾವತ್ತು ಹೇಳ್ತೀನಿ, ನನ್ನನ್ನು ಕೆಣಕ್ಲಿಕ್ಕೆ ಬರಬೇಡಿ. ಇದು ಒಂದು ಕೆಣಕಿದ್ದು. ನಾವು ಅಲ್ಲಿ ನಮ್ಮ ಇದಕ್ಕೆ ತಕೊಂಡು ಹೋಗುವಾಗ ನಾವು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಪಾರ್ಕಿಂಗ್ ಮಾಡ್ಲಿಕ್ಕೆ ಪರ್ಮಿಷನ್ ಕೇಳಿದ್ವಿ. 2,000 ಇದು ತಗೊಂಡು ಗೆರಟೆ ತಿಪ್ಪಿ 2,500 ರೂಪಾಯಿ ಕಟ್ಟಿ ತಕೊಂಡು ಹೋಗಿದ್ದೀನಿ ಸ್ವಾಮಿ. ಆ ತಿಪ್ಪಿ ಎಲ್ಲ ಗೆರಟೆ, ಅದಕ್ಕೆ 2,500 ರೂಪಾಯಿ ದೇವರಿಗೆ ಕಟ್ಟಿ ನಾನು ತಗೊಂಡು ಹೋಗಿದ್ದೀನಿ. ಇವರು ಪೂಜೆ ಮಾಡಿ ಪ್ರಸಾದ ತಗೊಂಡು ಹೋಗಿದ್ರಲ್ಲ, ಇವತ್ತಿನವರೆಗೆ ಅದು 25,000 ಕೊಡ್ಲಿಲ್ಲ, ಅದನ್ನು ಕೊಡಿ.